ಹಲಲಲಲಲಲೇ, ಇವರೇ ನೋಡಿ, ಹುಲಿ ಬಂತು ಹುಲಿ ಕತೆ ಕೇಳೋ ಹಾಗೆ ಕೆ ಕೆ ಕೊಪ್ಪ ಸೊಂಡೆಕೊಪ್ಪಕ್ಕೆ ಹುಲಿ ತಂದಿಟ್ಟ ಮಹಾಭೂಪರಿವರು. ಇವರು ಹುಲಿ ಬಂತು ಹುಲಿ ಅಂತ ತಮ್ಮ ಸ್ಟೇಟಸ್ನಲ್ಲಿ ವಿಡಿಯೋನ ಹಾಕೊಂಡಿದ್ರು. ಈ ಕಡೆ ಅದು ಚಿರತೆನೂ ಅಲ್ಲ ಹುಲಿನೂ ಅಲ್ಲ ಅಂದ ಹಾಗೆ ಕಾಣುತ್ತಿದ್ದ ಫೋಟೋ ಅದು. ಆ ಫೋಟೋ ನೋಡಿದರೆ ನೀವಂತೂ ಶಾಕ್ ಆಗೋದು ಗ್ಯಾರಂಟಿ. ಅಬ್ಬಬ್ಬಬ್ಬಬ್ಬ, ಆ ಫೋಟೋ ಏನು ಅಂತೀರಾ? ನೋಡಿ, ತಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಬೆಳಗಾವಿಯ ಕೊಂಡಸ್ಕೊಪ್ಪ ಹೆರಮಾಳ ಗ್ರಾಮದ ನಂದಿ ಹಿಲ್ಸ್ ಬಳಿ ಹುಲಿ ಬಂದಿದೆ ಎಂದು ಸುಳ್ಳು ವದಂತಿ ಮಾಡಿಬಿಟ್ಟಿದ್ರು. ಹುಲಿ ಓಡಾಟದ ವಿಡಿಯೋ ಎಡಿಟ್ ಮಾಡಿ ವೈರಲ್ ಮಾಡಿದ್ರು. ವಾಟ್ಸಾಪ್ ಸ್ಟೇಟಸ್ ಹಾಕಿಕೊಂಡಿದ್ದ ಮಲ್ಲೇಶ ದೇಸಾಯಿ ಇವರೇ ನೋಡಿ, ಈ ನಿಮ್ಮ ಮುಂದೆ ಕಾಣಿಸ್ತಾ ಇದ್ದಾರಲ್ಲ, ಇವರೇ ಮಲ್ಲೇಶ್ ದೇಸಾಯಿ. ಹಬ್ಬ ಏನ್ರಿ ಆ ಸ್ಮೈಲು ನೋಡ್ರಿ, ಪೊಲೀಸ್ ಜೀಪಲ್ಲಿ ಕೂತಿದ್ರು ಸಹ ಆ ಸ್ಮೈಲಲ್ಲಿ ಕೊಡ್ತಾ ಇರೋದು. ಹಾ ಹಾ, ಇರಬೇಕು ರೀ ಇಂಥವರು, ಊರಿಗೊಬ್ಬರು ಇರಬೇಕು ಅಂತಾರಲ್ಲ, ಇದೇ ರೀ. ಹುಲಿ ಇದ್ದ ಚಿರತೆ ವಿಡಿಯೋ ಎಡಿಟ್ ಮಾಡಿ ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅರಣ್ಯ ಇಲಾಖೆಯವರು ಎಲ್ಲೋ ನಿಜವಾಗ್ಲೂ ಹುಲಿ ಬಂದಿದೆ ಅಂಥೇಳಿ ತಮ್ಮ ತಂಡದ ಜೊತೆ ಕೆ ಕೆ ಕೊಪ್ಪದ ಗುಡ್ಡದಲ್ಲಿ ಬೀಡು ಬಿಟ್ಟಿದ್ರು. ಆದರೆ ಅವರಿಗೆ ಹುಲಿಗಳ ಇರುವ ಕುರುಹು ಪತ್ತೆನೇ ಆಗಿಲ್ಲ. ಆದರೆ ಅವರು ಕೂಡ ಹುಲಿ ಬಂದಿದೆ ಎಂದು ನಂಬೇ ಬಿಟ್ಟಿದ್ರು. ಅವರಿಗೆ ಎಲ್ಲೋ ಒಂದು ಕಡೆ ಅನುಮಾನ ಶುರುವಾಗಿ ಫೋಟೋವನ್ನು, ವೈರಲ್ ಆದ ಫೋಟೋವನ್ನು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಅರೆ, ಇದೇನಿದು, ಈ ಕಡೆ ಚಿರತೆನೂ ಅಲ್ಲ ಹುಲಿನೂ ಅಲ್ಲ ಅನ್ನೋ ಹಾಗೆ ಅವರಿಗೆ ಅನುಮಾನ ಬಂದಿದೆ. ಆ ವಾಟ್ಸಾಪ್ ಸ್ಟೇಟಸ್ ಹಾಕಿರೋರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ.